ಸ್ನೇಹಿತರೆ ನಮಸ್ಕಾರ. ಇದು ಬೆಳ್ಳಾವಿಲಿ ನಡೆಯುವಂಥ ತೆಂಗಿನಕಾಯಿ ಸಂತೆ. ಮುಂಚೆ ಬೆಳ್ಳಾವಿ ಒಳಗೆ ನಡೀತಾ ಇತ್ತು. ಇವಾಗ ಈ ಬೆಳ್ಳಾವಿಯಿಂದ ಒಂದು 2 ಕಿಲೋಮೀಟ್ರ್ ಹಿಂದಕ್ಕೆ ಈ ತುಮಕೂರು ಕಡೆಯಿಂದ ಹೋಗ್ಬೇಕಾದ್ರೆ ಸಿಗುತ್ತೆ, ಅಲ್ಲಿ ಅಟ್ಕೊಂಡಿದ್ದಾರೆ. ಬೆಳ್ಳಾವಿಯಿಂದ ಒಂದು 2 ಕಿಲೋಮೀಟ್ರ್ ಹಿಂದೆ ಆಗುತ್ತೆ, ಅಲ್ಲಿ ಮಾಡಿದ್ದಾರೆ. ಬೆಳ್ಳಾವಿಲಿ ಜಾಗ ಇಲ್ಲ ಅಂದ್ಬಿಟ್ಟು ಈಗ ಇದು ಈ ಬೈಲಿಗೆ ತೊಗೊಂಬಂದು ಮಾಡ್ತಾಯಿದ್ದಾರೆ. ತೆಂಗಿನಕಾಯಿ ಸಂತೆ ಮಾತ್ರ ಇಲ್ಲಿ ಮಾಡ್ತಾರೆ, ಇನ್ನು ಮಿಕ್ಕಿದ ಸಂತೆ ಎಲ್ಲ ಬೆಳ್ಳಾವಿಲೇ ನಡೆಯುತ್ತೆ. ನೋಡಿ, ಇಲ್ಲಿ ಬೇರೆ ಬೇರೆ ಕಡೆಯಿಂದಲೂ ರೈತರುಗಳು ತೆಂಗಿನಕಾಯಿ ತಗೊಂಬರ್ತಾರೆ. ಇದು ಟೆಂಡ್ರ್ ಆಗುತ್ತೆ. ಆ ಟೆಂಡ್ರದ್ದು ವಿಡಿಯೋ ಮುಂದೆ ಹಾಕ್ತೀನಿ, ಇದೇ ವಿಡಿಯೋದಲ್ಲಿ ಮುಂದೆ ಇದೆ ನೋಡಿ. ಇದು ಎಂಟಾರ್ ಈ ಬೈಲು ಏನು ಕಾಣ್ತಾ ಇದೆ, ಇದ್ರ ತುಂಬಾ ಕಾಯಿ ಇರ್ತಾ ಇತ್ತು. ಈಗ ಒಂದು 2 ವಾರದಿಂದ ಸ್ವಲ್ಪ ಕಾಯಿ ಕಮ್ಮಿ ಆಗಿದೆ. ಯಾಕೆ ಅಂತಂದರೆ ತೋಟಗೊಳಗೂ ಕಾಯಿ ಇಲ್ಲ, ತೋಟದಲ್ಲೂ ಕಮ್ಮಿ ಆಗ್ಬಿಟ್ಟವೆ. ಮತ್ತು ಇಲ್ಲಿ ಇನ್ನೊಂದು ಏನಪ್ಪ ಪ್ರಾಬ್ಲಮ್ಮು ಅಂದರೆ, ಕೆಲವೊಂದಷ್ಟು ರೈತರುಗಳು ಏನಾಗುತ್ತೆ ಅಂದರೆ ಸ್ವಲ್ಪ ಎಳೆವಿರ್ತವೆ ಕೆಲವೊಂದಷ್ಟು ರೈತರುಗಳ ಹತ್ರ ಮಾತ್ರ. ಎಲ್ಲರಿಗೂ ಇರುತ್ತೆ ಅಂತ ಹೇಳಲ್ಲ, ಕೆಲವೊಂದಷ್ಟು ಗುಡ್ಡೆಗಳಿಗೆ ಸ್ವಲ್ಪ ಒಂದೊಂದು ಎಳಪಿರುತ್ತೆ. ಮತ್ತು ಕೊಬ್ಬರಿಕಾಯಿ ಬರುತ್ತೆ, ಮತ್ತು ಒಣಕಾಯಿ ಬರುತ್ತೆ, ಹಸಿಕಾಯಿ ಬರುತ್ತೆ. ನಿಮ್ಗೆ ಯಾವ ವೆರೈಟಿ ಕಾಯಿ ಬೇಕು ಅಂದರೂ ಇಲ್ಲಿ ಸಿಗುತ್ತೆ. ಇದು ಒಂಥರ ಚಂದ. ಇದು ಈ ಕಡೆ ರೈತರಿಗೂ ಅಷ್ಟು ಮೋಸ ಆಗಲ್ಲ, ಈ ತೊಗೊಳೋರ್ಗೂ ಆಗಲ್ಲ, ಮೋಸ ಆಗಲ್ಲ. ಇದು ಗುಡ್ಡೆ ಲೆಕ್ಕ. ಇದು ಏನಿದ್ದಾವೆ ಗುಡ್ಡೆ, ಇದು ಪೂರ್ತಿ ಟೆಂಡ್ರು. ಆ ಟೆಂಡ್ರಲ್ಲಿ ಎಲ್ಲದು ಒಂದು ಗುಡ್ಡೆ ವ್ಯಾಪಾರ ಆಯಿತು ಅಂದರೆ ಆ ಗುಡ್ಡೆಯಲ್ಲಿ ಪೂರ್ತಿ ಅವರೇ ತುಂಬ್ಕೊಂಡು ಹೋಗ್ಬೇಕು ಆ ಥರ. ಇದ್ರದ್ದು ಟೈಮಿಂಗ್ಸ್ ಬಂದು ಬೆಳಗ್ಗೆ ಒಂದು 8 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಅಂದರೆ ದೂರದಿಂದ ತೊಗೊಂಬರೋ ಅಂಥವ್ರು ರೈತರುಗಳು ಏನಂದರೆ ಬೇರೆ ಬೇರೆ ಜಿಲ್ಲೆ ಕಡೆಯಿಂದಲೂ ಕೆಲವೊಂದಷ್ಟು ಜನ ರೈತರುಗಳು ತಗೊಂಬರ್ತಾರೆ. ಅವ್ರುಗಳೆಲ್ಲ ಒಂದು ದಿವಸ ಮುಂಚೆನೇ ಬರ್ತಾರೆ. ಪ್ರತಿ ಗುರುವಾರ ನಡೆಯುತ್ತೆ. ಬುಧವಾರನೇ ಕೆಲವೊಂದಷ್ಟು ರೈತರುಗಳು ದೂರದಿಂದ ತರೋ ಅಂಥವ್ರು ಬುಧವಾರನೇ ತೊಗೊಂಬಂದು ಇಲ್ಲಿ ಅಟ್ಕೊಂಡಿರ್ತಾರೆ. ಗುರುವಾರ ಬೆಳಿಗ್ಗೆ ಒಂದು 8 ಗಂಟೆಗೆ ಸ್ಟಾರ್ಟ್ ಆಗಿದ್ದು ಒಂದು 11 ಗಂಟೆ 12 ಗಂಟೆ ಅಷ್ಟೊತ್ತಿಗೆ ಕ್ಲೋಸ್ ಆಗೋಗುತ್ತೆ ಟೆಂಡ್ರು. ಮತ್ತು ಇಲ್ಲಿ ನೋಡಿ, ಇಲ್ಲಿ ಯಾರೋ ಅಶೋಕ್ ಲೈಲ್ಯಾಂಡ್ಗೆ ಹೈಡ್ರಾಲಿಕ್ ಸಿಸ್ಟಮ್ ಮಾಡಿಸವ್ರೆ. ಇದೊಂಥರ ಚೆನ್ನಾಗೈತಿದು. ಈ ಕಾಯಿ ಎಳೆಯೋಕ್ಕೆ ಇನ್ನೊಂದು ಮತ್ತೊಂದು ಮಗದೊಂದಕ್ಕೂ ರೈತರು ಯಾರಿಗೂ ನೋವಾಗಲ್ಲ, ಆರಾಮಾಗೆ ಈ ಟಿಪ್ಪರ್ ಎತ್ಕೊಬಿಡ್ಬೋದು. ಇದೊಂದು ಹೊಸದು ನಾನು ನೋಡಿದ್ದು. ಇಲ್ಲೇ ಕಾಯಿ ಸುರಿತಾ ಇತ್ತು ನೋಡಿ, ಚೆನ್ನಾಗೈತಲ್ವ ಈ ಥರ.
28,000 ರೂಪಾಯಿ, 28,000 ರೂಪಾಯಿ ಒಂದು ಸಾರಿ, 28.5, 28,500 ರೂಪಾಯಿ, 28,500 ರೂಪಾಯಿ ಒಂದು ಸಾರಿ,
100 ರೂಪಾಯಿ ಅಣ್ಣ.
29,000 ರೂಪಾಯಿ, 29,000 ರೂಪಾಯಿ ಒಂದು ಸಾರಿ, 29,000 ರೂಪಾಯಿ ಎರಡು ಸಾರಿ. ಐತೆ ಯಾರ್ದಾರ?
100 ರೂಪಾಯಿ.
29.5, 29,500 ರೂಪಾಯಿ, 30,000 ರೂಪಾಯಿ, 30,000 ರೂಪಾಯಿ,
30,000. ಡಬಲ್ ವೇಟ್. ನಮ್ ಸಿಂಗಲ್ ಬಿಡು.
30,000 ರೂಪಾಯಿ, 30,000 ರೂಪಾಯಿ ಒಂದು ಸಾರಿ, 30,100 ರೂಪಾಯಿ, 200 ರೂಪಾಯಿ, 300 ರೂಪಾಯಿ, 500 ರೂಪಾಯಿ, 30,500 ರೂಪಾಯಿ, 30,500 ರೂಪಾಯಿ ಒಂದು ಸಾರಿ, 30,500 ರೂಪಾಯಿ ಎರಡು ಸಾರಿ, 30,500 ರೂಪಾಯಿ ಮೂರು ಸಾರಿ.
100. 200 ರೂಪಾಯಿ. 300 ರೂಪಾಯಿ. 500 ರೂಪಾಯಿ.
22,000 ರೂಪಾಯಿ, 22,000 ರೂಪಾಯಿ, 22,000 ರೂಪಾಯಿ ಒಂದು ಸಾರಿ, 22.5, 23,000 ರೂಪಾಯಿ, 23.5, 23,500 ರೂಪಾಯಿ, 24,000 ರೂಪಾಯಿ, 25,000 ರೂಪಾಯಿ, 25,000 ರೂಪಾಯಿ, 25.5, 25,500 ರೂಪಾಯಿ, 25,500 ರೂಪಾಯಿ ಒಂದು ಸಾರಿ, 26,000 ರೂಪಾಯಿ, 26.5, 27,000 ರೂಪಾಯಿ, 27,000 ರೂಪಾಯಿ, 27,000 ರೂಪಾಯಿ ಒಂದು ಸಾರಿ, 27,000 ರೂಪಾಯಿ ಎರಡು ಸಾರಿ, 27.5, 27.5 ಒಂದು ಸಾರಿ, 27.5 ಎರಡು ಸಾರಿ, 27.5 ಮೂರು ಸಾರಿ.
ಅಳ್ತಿದ್ರೆ ಅಲ್ಲಿ ಹೋಗ್ತಾರೆ. ಇವ್ರ ಮಂತೆಲ್ಲ ಕೊಟ್ಟಾರ 25 ರೂಪಾಯಿ ಕೆಜಿ. ಹೇಳು, ಕೋಳರಾಗ ಲೋಡ್ ಆಗ್ಯಾವ. ಆಗಲ್ಲ. ಅಂದ್ರೆ ದುಡ್ಡು.
ಯಾರ್ದಿದು? ಏನ ಕೊಡ್ಲೇಗೌಡ?
2, 2.5, 3,000. ಹೇಳಮ್ಮ, ಇದ್ಯಾರ್ದಿದು? ಹೇಳಮ್ಮ. ಸೂಪರ್ ಆಗತ್ತೆ. 2, 2.5, 3,000 ರೂಪಾಯಿ, 3,100, 200, 25,000 ರೂಪಾಯಿ, 25,000 ರೂಪಾಯಿ, 25,000 ರೂಪಾಯಿ, 6,000 ರೂಪಾಯಿ, 7,000 ರೂಪಾಯಿ, 27,000 ರೂಪಾಯಿ, 28,000 ರೂಪಾಯಿ, 28,000 ರೂಪಾಯಿ, 28,000 ರೂಪಾಯಿ, ಒಂದು ಸಾರಿ, 28.5, 29,000 ರೂಪಾಯಿ, 29,000 ರೂಪಾಯಿ,
ನಂಗೊಂದು ಚೂರು ಮದುವೆಯಾಗಿ ಒಂಥರ ಕಲ ನೀನು 3 ಸಲ ಮದುವೆ ಮಾಡಿಲ್ಲ.
ಏ ಮೂರು ಒಪ್ಪು ಹೇಳ್ಕೊಳ್ಳಿ, ಒಂದ್ರಾಗೆ ತಗೊಳ್ಳೋ.
ಮೂರು, 29,000 ರೂಪಾಯಿ, ಒಂದು ಸಾರಿ, 29.5, 29,500 ರೂಪಾಯಿ, 29,500 ರೂಪಾಯಿ, 30,000 ರೂಪಾಯಿ, 30,000 ರೂಪಾಯಿ, ಒಂದು ಸಾರಿ, ಎರಡು ಸಾರಿ, 30,000 ರೂಪಾಯಿ, ಮೂರು ಸಾರಿ MJ.
ಅದೇ ಒಂದ್ರಾಗೆ ತಕ್ಕಂತ ಇನ್ನ ಸೆಂಟ್ರ್ ಬಿಟ್ಟಿದೀವಲ್ಲ ನಿಂಗೆ. ನಂಗೆ ಮದುವೆ ಆಗಿದ್ದು ಸೆಂಟ್ರದಾಗ ಬೇರೆ ತಕೊಂಡಿಲ್ಲ. ನೀನ್ ಮೂರು.
ನೋಡಿ ಸ್ನೇಹಿತರೆ, ಇದು ನಮ್ಮ ಬೆಳ್ಳಾವಿಲಿ ನಡೆಯುವಂಥ ಒಂದು ತೆಂಗಿನಕಾಯಿ ಸಂತೆಯ ಪ್ರಕ್ರಿಯೆ ಹೀಗಿರುತ್ತೆ.
ಇಷ್ಟ ಆದರೆ ಒಂದು ಲೈಕ್ ಕೊಡಿ.